ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಅನೇಕ ವಿಷಯಗಳ ಬಗ್ಗೆ ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಗ್ರೌಂಡ್ ರಿಪೋರ್ಟಿಂಗ್ ನಡೀತಾರಂತ ಉದ್ದೇಶ, ಗ್ರೌಂಡ್ ರಿಪೋರ್ಟಿಂಗ್ ನಡೀತಾರಂತ ಮೂಲ ಅಜೆಂಡಾ, ಮುಂಬರ್ತಾ ಇರುವಂತ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣಾ ಪೂರ್ವಭಾವಿ ಗ್ರೌಂಡ್ ರಿಪೋರ್ಟ್ ಅನ್ನು ನಡೀತಾ ಇದೆ. ಇಂದು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಕುಂದಗೋಳ ತಾಲೂಕಿನ ಹಳೆ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರ್ತಕ್ಕಂಥ ಗುಡಗೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಎರೆಬುದ್ಯಾಳ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಶಿವಲಿಂಗಪ್ಪ ಮಹದೇವಪ್ಪ ವಡಕಣ್ಣವರವರು ಇಂದು ಕಾರ್ಯಯಾತ್ರಾ ಅಭಿವೃದ್ಧಿ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ.
ಮುಂದುವರೆದ
ಮತ್ತು ತಾಲೂಕು ಪಂಚಾಯತಿ ಎರೆಬೂದ್ಯಾಳ ವ್ಯಾಪ್ತಿಯಲ್ಲಿ ಬರುವಂತಹ ನಾಲ್ಕೈದು ಹಳ್ಳಿಗೆ ಸಮರ್ಥ ಅಭಿವೃದ್ಧಿ ಮಾಡೋದ್ರಲ್ಲಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಇಲ್ಲಿಯವರೆಗೆ ಕಾರ್ಯನಿರ್ವಹಿಸಿರ್ತಕ್ಕಂಥವರು ಮತ್ತೆ ಇವೆಲ್ಲ ವಿಷಯದಲ್ಲಿ ಕೂಡ ಕ್ಷೇತ್ರದಲ್ಲಿ ಜನಸಾಮಾನ್ಯರ ವಿಚಾರದಿಂದ ಬರ್ತಾ ಇದೆ. ಶಿವಲಿಂಗಪ್ಪನವರಿಗೆ ಹಿಂದಿನ ಬಾರಿಯಲ್ಲಿ ಜಡ್ಪಿ ಸಿಗ್ಲಿಲ್ಲ, ಜಿಲ್ಲಾ ಪಂಚಾಯತಿಗೆ ಅವಕಾಶ ಸಿಗ್ಲಿಲ್ಲ. ಈ ಬಾರಿ ಜಿಲ್ಲಾ ಪಂಚಾಯತಿಗೆ ನಾವೇ ಇವ್ರಿಗೆ ಒತ್ತಾಯಪೂರ್ವಕವಾಗಿ ಆದ್ರೂ ಕೂಡ ಮಾರ್ಸೇ ತೀರ್ತೀವಿ, ಟಿಕೆಟ್ ತಗೊಂಡೇ ತಗೊಂತೀವಿ ಅನ್ನುವಂಥ ವಿಷಯಗಳನ್ನು ಕೂಡ ಪ್ರಸ್ತಾವನೆ ಆಗ್ತಾ ಇದೆ. ಇವೆಲ್ಲ ಲೆಕ್ಕಾಚಾರದಲ್ಲಿ ಕ್ಷೇತ್ರ ಜನ ಇವರಿಗೆ ಆಕಾಂಕ್ಷೆ ಅಂತ ಅನ್ಕೊಂಡಿದ್ದಾರೆ. ಇವರು ಆಕಾಂಕ್ಷಿ ಇದಾರ ಅಥವಾ ಸಮಯ ಸಂದರ್ಭ ಮೇಲೆ ಆಕಾಂಕ್ಷೆ ಆಗ್ತಾರ ಅನ್ನುವಂಥ ವಿಷಯಗಳ ಬಗ್ಗೆ ಇವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜೊತೆ ಪ್ರಾರಂಭ ಮಾಡ್ಕೊಳ್ಳೋಣ. ನಮಸ್ಕಾರ ಶಿವಲಿಂಗಪ್ಪ ಮಹಾದೇವಪ್ಪ ವಡಕಣ್ಣವರವರೇ, ಚೆನ್ನಾಗಿದ್ದೀರಾ ಸರ್?
ಸರ್ ಆರಾಮಿದ್ದೀವಿ ಸರ್.
ಈಗ ವಯಸ್ಸು ಎಷ್ಟು ಅಂತ ಕೇಳ್ಬೋದಾ ಸರ್ ನಾನು?
ಅರವತ್ತೊಂದು ಸರ್.
ಅರವತ್ತೊಂದು ವರ್ಷ.
ಹಾಂ ನಡೀತೀವಿ.
ಸರಿ ಸರ್, ಓಕೆ. ನನ್ನ ಮೊದಲನೇ ಪ್ರಶ್ನೆ, ತಾವು ರಾಜಕಾರಣ ಸಮಾಜ ಸೇವೆ ಯಾವಾಗ, ಹೇಗೆ, ಯಾವ ಇಸ್ವಿಯಲ್ಲಿ ಪ್ರಾರಂಭ ಮಾಡ್ಕೊಂಡ್ರಿ ಸರ್?
ಹ್ಞೂ ಸರ್, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ನಾವು ರಾಜಕಾರಣಕ್ಕೆ ಬಂದ್ವಿ.
ಹಾ
ನಮಗೆ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದಕ್ಕೆ ನಮ್ಗೆ ಬೆಂಗಳೂರು ಇದ್ರಾಗ ನಮ್ಮ ಒಬ್ರು I G ಇದ್ರು ಸರ್, ಇಲ್ಲಿ ನಮ್ಮ ನಾಯಕರ್ ಅಂತೇಳಿ.
ಹ್ಮ್
ಅವರಲ್ಲಿ ವಿಮಾನ ನಿಲ್ದಾಣದಾಗ ನಮ್ಮ ನೌಕರಿ ಕೊಡಿಸಿದ್ರೆ.
ಹ್ಮ್
ನಮ್ಮ ಕ್ಷೇತ್ರದ ಶಾಸಕರಾಗಿದ್ದ ಜುಟ್ಟಲ್ ಸಾಹೇಬ್ರೆ ನಮ್ಮನ್ನ
ಹ್ಮ್ ಅಂದ್ರೆ ಚಂದ್ರಶೇಖರ್ ಜುಟ್ಟಲ್ ಅವ್ರ ತಂದೆಯವರು.
ತಂದೆಯವ್ರಿ ನಮ್ಮನ್ನ ಮೊಯ್ಲಿ ಸಾಹೇಬ್ರು ಅವಾಗ ಚೀಫ್ ಮಿನಿಸ್ಟರ್
ಹಾ ಹ್ಮ್ ವೀರಪ್ಪ ಮೊಯ್ಲಿ ಅವರು.
ಮೊಯ್ಲಿ ಮೊಯ್ಲಿ ಸಾಹೇಬ್ರೆ ಅವ್ರನ್ನ ಸಂಪರ್ಕದಾಗ ತಂದಿದ್ದಕ್ಕೆ ನಾವು ಆ ನೌಕರಿ ಬಿಟ್ಟು ಇತ್ತ ರಾಜಕಾರಣಕ್ಕೆ ನಿಂತ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಎರಡು ಅವಧಿ ನಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಮತ್ತೆ ಹಳ್ಳಿ ಎರೆಬುದಾಳ ಹೊಸಪತ್ಯಾಳದ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿ ಸೇವಾ ಸಲ್ಲಿಸೀವಿ.
ಹ್ಮ್
ಇದು ಹೌನ್ರಿ.
ಅಂದ್ರೆ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು. ಎಸ್.
ಆನಂತರ ಒಂದು ಅವಧಿ ಬಿಟ್ಟು ಮತ್ತು ತಾಲೂಕ್ ಪಂಚಾಯತಿ ಎರಡ್ ಸಾವಿರ ಹದಿನೈದು ಹದಿನಾರಲಿಂದ
ಅಲ್ಲ, ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ರ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ರ?
ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು ಎರೆಬುದಾಳ
ಪಶುಪತಿಯಾಳ ಮತ್ತೆ ಎರೆಬುದಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿದ್ರಿ.
ಅಧ್ಯಕ್ಷರಾಗಿ.
ಎಸ್, ಓಕೆ. ನಂತರ ತಾಲೂಕ್ ಪಂಚಾಯತಿಗೆ ಬಂದ್ರಿ.
ಹಾ, ತಾಲೂಕ್ ಪಂಚಾಯತಿ ಮೆಂಬರ್.
ಗ್ರಾಮ ಪಂಚಾಯತ್, ನಾನು ಮೊದಲೇ ಗ್ರಾಮ ಪಂಚಾಯತಿ ಬಗ್ಗೆ ಕೇಳ್ತೇನೆ.
ಹ್ಞೂ
ಗ್ರಾಮ ಪಂಚಾಯತಿಯಲ್ಲಿ ತಾವು ಇದ್ದಂತ ಮೂರು ಅವಧಿಗೆ ಗ್ರಾಮ ಪಂಚಾಯತಿ ಇದ್ರಿ.
ಹ್ಞೂ
ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಒಂದರವರೆಗೆ, ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ನಾಲ್ಕು ಐದರವರೆಗೆ, ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಎಂಟು ಮತ್ತು ಇದ ಎರಡ್ ಸಾವಿರದ ಹತ್ತರವರೆಗೆ ತಾವು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರಿ.
ಹ್ಞೂ ಸದಸ್ಯರು ಹೌದು, ಅಧ್ಯಕ್ಷರು
ಯಾವ್ಯಾವ ಕೆಲಸವನ್ನು ಮಾಡಿದ್ರಿ ಸರ್ ನೀವು?
ಸರ್. ನಮ್ಗೆ ಮತ್ತ ರೋಜ್ಗಾರ್ ಅಂತಿತ್ತೆ, ಆನಂತರ ನಿಧಿ ಒಂದು ನಿಧಿ ಅಂತಿತ್ತು, ಅದ್ರಾಗ ಅಲ್ಪ ಸ್ವಲ್ಪ ಇರ್ತಿತ್ತು.
ಹ್ಮ್.
ಮುಂದೆ ಎರಡನೇ ಅವಧಿ ಒಳಗೆ ನಾವು ಅಧ್ಯಕ್ಷರ ಟೈಮ್ನಾಗ N N R E G ಬಂತೆ.
ಹ್ಮ್ ಹ್ಮ್
ಆ ಟೈಮ್ನಾಗ ಅವಾಗಿನೂ ಇವು ಇರ್ಲಿಲ್ಲ, ಏನು ಇವು F thirty two material bill ಹಾಕದೆ ಅಷ್ಟೊಂದು ಇರ್ಲಿಲ್ಲ.
ಹಾ ಎಸ್ ಎಸ್ ಹಾ
ಸಿ ಸಿ ಶಿಖಾ ಮೇಡಮ್ ಅಂತೇಳಿ ನಮಗ ಒಳ್ಳೆ ಸಿ ಒ ಆಫೀಸರ್ ಸಿಕ್ಕಿದ್ರೆ.
ಹ್ಮ್
ಆನಂತರ ನಮ್ಮ ತಾಲೂಕ್ ಪಂಚಾಯತಿ ಸುರೇಶ್ ಸಾಹೇಬ್ ಅಂತಿದ್ರೆ, ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಹ್ಮ್
ಇಡೀ ರಾಜ್ಯದೊಳಗ ನಮ್ಮ ಧಾರವಾಡ ಜಿಲ್ಲೆನ ಪ್ರಥಮ ಹಂತಕ್ಕೆ ನಮ್ಮ ಅದ್ರಾಗ ನಮ್ಮ ಕೊಡುಗೆನೂ ಐತೆ ಅಂತ ಹೇಳಕ್ ಬಹಳ ಹೆಮ್ಮೆ ಅನಿಸುತ್ತೆ.
ಹ್ಮ್
ಯಾಕಂತಂದ್ರೆ ಒಂದು ಕೋಟಿ ನನಗೆ ಸಿಕ್ಕಂತ ಅವಧಿ ಕೇವಲ ಹದಿನೈದು ತಿಂಗಳ ಅಧ್ಯಕ್ಷರಾಗಿದ್ದೆ.
ಹ್ಮ್ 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 ಹ್ಮ್
ಅವತ್ತಿನ ದಿನಮಾನದಾಗ ಎಲ್ಲ ಲೇಬರ್ ಓರಿಯೆಂಟೆಡ್ನಾಗ ನಾವು ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿಗಳನ್ನ ಲೇಬರ್ ಸಲುವಾಗಿ ಖರ್ಚು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವತ್ ಅವತ್ತು ಬಹಳ ತೃಪ್ತಿ ಇತ್ತು ನಮ್ಗೆ.
ಹಾ
ಆದ್ರ ಮುಂದಿನ ದಿನಮಾನದಾಗ ಮತ್ತೆ ಅವಾಗ ಸ್ಕೋಪ್ ಅಷ್ಟೊಂದು ಸಿಗ್ಲಿಲ್ಲ ಅಂದ್ರೂ ಸಹಿತ ನಮ್ಗ ಮಾಡಿದ ಕೆಲಸ ಮಾಡಿದ ತೃಪ್ತಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಎರೆಬುದಾಳ ಕೆರೆ ಹೂಳೆತ್ತಿ ಇವತ್ತಿನವರೆಗೂ ನಾವು ಕೆರೆ ಹೂಳೆತ್ತಿದ್ದ ಖಾಲಿ ಆಗಿಲ್ಲ, ಅಷ್ಟೊಂದು ಡೀಪ್ ಆಗಿ ನಾವು ಹೂಳೆತ್ತಿಸಿದ್ವಿ.
ಹ್ಮ್ ಹ್ಮ್
ಪಶುಪತಿ ಅದೇ ರೀತಿ ಒಳಗೆ ಹೂಳೆತ್ತಿಸಿದ್ವಿ.
ಹ್ಮ್
ಸಾಕಷ್ಟು ರಸ್ತೆ, ಹುಲ್ಲುವರಿ ಕೆರೆ ಎಲ್ಲವೂ ಮಾಡಿದ್ವಿ ನಾವು.
ಹ್ಮ್
ಅಂದ್ರೆ ಅವಾಗ ಮುಂದ ನಮಗ ಅಧಿಕಾರಿಗಳ ಸ್ಪಂದನೆ ಬಹಳ ಚಲೋ ಇತ್ತೆ.
ಹ್ಮ್
ಎಲ್ಲಾರು ನಮ್ಗ ಇದು ಮಾಡಿದ್ರು. ನಮ್ಮನ್ನ ಸಿ ಸಿಕಾ ಮೇಡಮ್ ನಮ್ಗ ಒಬ್ಬ ದೋತ್ರದ ಸೆಕ್ರೆಟರಿ ಕಟ್ಕೊಂಡ ನಾವು ಎಲ್ಲ ಖರ್ಚು ಮಾಡಿ ಬುಕ್ಕನಟ್ಟಿ ಅಂತೇಳಿ ಬಹಳ ಒಳ್ಳೆ ಮನುಷ್ಯರಿದ್ರು ಅವ್ರು ಸೆಕ್ರೆಟರಿ ಅಲ್ಲಿ.
ಹ್ಮ್ ಹ್ಮ್
ಅವ್ರು ಕಟ್ಕೊಂಡು ನಾವು ಇಡೀ ಧಾರವಾಡ ಜಿಲ್ಲಾದಾಗ ನಮ್ಮ ತಾಲೂಕ್ ನಮ್ಮ ಪಂಚಾಯತಿ ಫಸ್ಟ್ ಬಂದೈತೆ ಅಂದ್ರೂ ಅಡ್ಡಿನೇ ಇಲ್ಲ, ಅಷ್ಟೊಂದು ವರ್ಕ್ ನಾವು ಮಾಡಿಸಿದ್ವಿ ಆ ಟೈಮ್.
ಹ್ಮ್ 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 ಸರಿ, ಆ ಟೈಮಿಗೆ ಈ ಆಶ್ರಯ ಮನಿ ಬೇಡಿಕೆಗಳನ್ನು ಕಡಿಮೆ ಹಣ ಬರ್ತಿತ್ತು ಆಶ್ರಯ ಮನಿಯಿಂದ, ಯಾವ ರೀತಿ ಕೆಲಸ ಮಾಡಿದ್ರಿ?
ಇದ್ದಿದ್ರಾಗ ತೃಪ್ತಿ ಪಟ್ಕೊಂಡೆ ಕೆಲಸ ಮಾಡಿದ್ವಿ ಸರ್.
ಹ್ಮ್
ಅಂದ್ರೆ ಯಾಕಂದ್ರೆ ಅವತ್ತು ಸಂಪನ್ಮೂಲದ ಕೊರತೆ ಎದಕ್ಕೂ ಸಾಲ್ತಿದ್ದಿಲ್ಲ. ಅದು ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದ್ ಮನಿ ಇದ್ವು ಅವಾಗ, ಮುಂದೆ ಅವು ನಾಲ್ಕು ಸಾವಿರ ರೂಪಾಯಿ ಆದವು.
ಹ್ಮ್ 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 ಹ್ಮ್
ಅವು ಯಾವಾಗ ಬರ್ತಿದ್ವು.
ಹ್ಮ್
ಆದ್ರೂ ಸಹಿತ ಜನರನ್ನ ನಾವು ಏನ್ ಮಾಡ್ತಿದ್ವಿ ಅಂದ್ರೆ ಎಲ್ಲಾ ಸಮಾಜದವರಿಗೂ ಸರಿಸಮಾನವಾಗಿ ಕೊಡ್ತಿದ್ವಿ.
ಹ್ಮ್ ಹ್ಮ್
ನಾವು ಅಧ್ಯಕ್ಷರದೇವು ಅಂದ್ರು ನಮ್ಮರು ತಮ್ಮರು ಅನ್ನೋಕೊಂಡಂಗ ಎಲ್ಲರನ್ನೂ ಸರಿ ಸಮಾನವಾಗಿ ನಾವು ನೋಡ್ಕೊತೀವಿ.
ಹ್ಮ್ ಸರಿ, ತಾಲೂಕ್ ಪಂಚಾಯತಿಗೆ ಬರ್ಬೇಕಂತ ವಿಚಾರ ಮಾಡಿದ್ರ ಅಥವಾ ಜಿಲ್ಲಾ ಪಂಚಾಯತಿ ಮಾಡ್ಬೇಕಂತ ವಿಚಾರ ಇತ್ತ ಅಥವಾ ಚುನಾವಣೆನೇ ಬೇಡ ಅಂತ ಬಿಟ್ಟಿದ್ರ?
ಇಲ್ಲ, ಜನರ ಅಪೇಕ್ಷೆ ನಮ್ಮನ್ನ ಜಿಲ್ಲಾ ಪಂಚಾಯತ್ಗೆ ನಮ್ಮ ಮಿಸ್ಸಸ್ಸಿಗೆ ಕೊಡ್ಬೇಕು ಅಂತ ಎಲ್ಲಾರು ಅಪೇಕ್ಷೆ ಇತ್ತೆ.
ಹ್ಮ್ ಹ್ಮ್ ಮಹಿಳಾ ಕೆಟಗರಿ ಇರೋದ್ರಿಂದ.
ಹಾ, ಮಳೆ ಮಹಿಳಾ ಕಟಿಗೇರಿ ಬಂದಿತ್ತು ಗುಡಿಗೇರಿ.
ಹ್ಮ್
ಎಲ್ಲರೂ ಅದಕ್ಕೆ ಒತ್ತು ಕೊಟ್ಟಿದ್ರು.
ಹ್ಮ್
ಹೈಕಮಾಂಡ್ನಾಗನು ಜೋಶಿ ಸಾಹೇಬ್ರಾಗಲಿ, ನಮ್ಮ ಎಂ ಆರ್ ಪಾಟೀಲ್ರಾಗಲಿ, ಚಿಕ್ಕನಗೌಡರು ಅವಾಗಿಂದ ಚಿಕ್ಕನಗೌಡರಾಗಲಿ ನಮ್ಮ ಪರವಾಗಿ ಎಲ್ಲಾರಿದ್ರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಪ್ರದೀಪ್ ಶೆಟ್ಟರ್ ಸಾಹೇಬ್ರು, ಬೊಮ್ಮಾಯಿ ಸಾಹೇಬ್ರು, ಶಿವಾನಂದ ಆದ್ರು ನಮ್ಮ ಪುಟ ಬಹಳ ದೊಡ್ಡ ಒಡನಾಡಿ.
ಹ್ಮ್ ಬೆಂತೂರ್ ಅವರು.
ಹಾ, ಬೆಂತೂರ್ ಅವ್ರು ನಮ್ಮ ಶಿಷ್ಯನ ಕೊಡಿಲ್ಲ. ಅವ್ರು ಸ್ವಲ್ಪ ಅನುಕಂಪ ಬಾಳ ಇತ್ರಿ ಅವ್ರ ಮ್ಯಾಗ ಜನರದ.
ಹ್ಮ್ ಹ್ಮ್
ಯಾಕಂದ್ರೆ ಎಂ ಎಲ್ ಎ ಸೋತಿದ್ರು, ಒಳ್ಳೆ ಜಿಲ್ಲಾ ಪಂಚಾಯತ್ ಎರಡ್ ಸಲ ಸೋತಿದ್ರು.
ಹ್ಮ್ ಹ್ಮ್
ಹಿಂಗಾಗಿ ಅವ್ರಿಗೆ ಒಂದು ಸ್ಥಾನ ಕಲ್ಪಿಸ್ಬೇಕು ಅನ್ನೋದು ಜನರ ಮನಸ್ಸಿನಾಗಿತ್ತೆ.
ಹ್ಮ್ ಹ್ಮ್ ಹ್ಮ್
ಅವ ಮತ್ತ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಒಳ್ಳೆ ಆಸ್ತಿ ಅಕ್ಕಾನ, ಹಿಂದುಳಿದ ವರ್ಗದ ಒಬ್ಬ ಲೀಡರ್ ಅಕ್ಕಾನ ಅಂತ ತಿಳ್ಕೊಂಡೆ ಅವ್ರ ಮಿಸಸ್ಸಿಗೆ ಜಿಲ್ಲಾ ಪಂಚಾಯತ್ ಕೊಟ್ಟು ನಮಗ್ ತಾಲೂಕ್ ಪಂಚಾಯತಿ ವರಿಷ್ಠ ಕೊಟ್ರಿ.
ಹ್ಮ್ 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 ಹ್ಮ್
ಆ ಪ್ರಕಾರ ನಾವು ನಾಲ್ಕಕ್ಕೆ ನಾಲ್ಕು ಗೆದ್ಕೊಂಡ್ವಿ ನಾವು ನಮ್ಮ ಕ್ಷೇತ್ರದೊಳಗೆ.
ಹ್ಮ್ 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 ಹ್ಮ್. ಸರಿ, ನಾಲ್ಕು ಕ್ಷೇತ್ರ ತಾವು ಗೆದ್ರಿ, ತಾವು ಯಾವ್ಯಾವ ಅಭಿವೃದ್ಧಿ ಬಗ್ಗೆ ಪ್ರಮಾಣ ವಚನ ಮಾಡಿದ್ರಿ, ಜನರ ಮುಂದುಗಡೆ ಭರವಸೆಯನ್ನು ಕೊಟ್ಟಿದ್ರಿ, ನಾನು ಅದನ್ನ ಮಾಡಿ ಕೊಡ್ತೀವಿ, ಇದನ್ನ ಮಾಡಿ ಕೊಡ್ತೀವಿ, ಗೆದ್ದು ಬರುವಂತ ಭರಾಟೆಯಲ್ಲಿ ಏನೇನಾದ್ರೂ ನಾವು ಭರವಸೆ ಕೊಡಕ್ ಹೋಗ್ತೀವಿ.
ನೋಡ್ರಿ,
ಆದ್ರೆ ತಾವು ಯಾವ್ಯಾವ ಭರವಸೆ ಕೊಟ್ಟಿದ್ರಿ, ಆ ಭರವಸೆಯಲ್ಲಿ ಯಾವ್ಯಾವ ಪೂರೈಕೆ ಮಾಡ್ತಾ ಬಂದ್ರಿ?
ಭರವಸೆಯನ್ನ ಸಾಕಷ್ಟು ಕೊಟ್ಟಿದ್ವಿ ಸರ.
ಹ್ಮ್
ಆದ್ರೆ ನಾವು ತಿಳ್ಕೊಂಡಂಗ ತಾಲೂಕ್ ಪಂಚಾಯತಿಯಲ್ಲಿಗೆ ಕೆಲಸ ಮಾಡಾಕ ನಮ್ಗ ವಿಸ್ತಾರವಾದ ವೇದಿಕೆ ಸಿಗ್ಲಿಲ್ಲ, ಆಗ್ಲಿಲ್ಲ.
ಹ್ಮ್ ಆಗ್ಲಿಲ್ಲ.
ಆದ್ರೂ ಸಹಿತ
ಹ್ಮ್
ಗ್ರಾಮ ಸ್ಥಳೀಯ ಗ್ರಾಮ ಪಂಚಾಯತಿ ಮತ್ತು ಸ್ಥಳೀಯ ಶಾಸಕರು ಅವಾಗಿದ್ದಂತ ಸಿ ಎಸ್ ಶಿವಳ್ಳಿ ಅವರು, ಆನಂತರ ನಮ್ಮ ಜಿಲ್ಲಾ ಪಂಚಾಯತಿ ಮೆಂಬರು ಸಹಿತ ನಾವ್ ಏನ್ ಹೇಳ್ತೀವಿ ಆ ಕೆಲಸ ಮಾಡಿದ್ರೆ ಇವತ್ತ ನಮಗ್ ನೀಡೋದಾಗ್ಲಿಕ್ಕಂದ್ರು ನೀಡೋರು ಮನಿ ಬಾಗ್ಲಾನಾರ ತೋರಿಸ್ಬೇಕಂತ ಹೇಳ್ತೈತಿ.
ಹ್ಮ್ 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 ಹೌದು ಹೌದು ಹೌದು.
ಆ ಪ್ರಕಾರ ನಾವು ಜಿಲ್ಲಾ ಪಂಚಾಯತಿಯವ್ರ ಸಹಕಾರ, ಎಂ ಪಿ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ರ ಸಹಕಾರಲಿದ್ದ ಸಾರ್ವಜನಿಕ ಕೆಲಸದಾಗ ಇದು ಮಾಡಿ ವೈಯಕ್ತಿಕ ಕೆಲಸ ಮಾಡಾಕ ನಮಗ ತಾಲೂಕ್ ಪಂಚಾಯತಿ ನೀಗ್ಲಿಲ್ಲ.
ಹ್ಮ್ ನಿಗ್ಲಿಲ್ಲ. ಎಸ್.
ಯಾಕಂದ್ರೆ ಒಂದ್ ಮನಿ ಕೂಡ ಹಕ್ಕುನೂ ಇಲ್ಲ ನಮಗಿಲ್ಲ.
ಹಾ ಹಾ ಹಾ.
ಅಂತ ಒಂದ್ ಏನ್ ಒಂದ್ ಎರಡು ಎಸ್ ಸಿ ರಾಟಿ ಬರ್ತಿದ್ವು, ಆನಂತರ ಅಂಗವಿಕಲರಿಗೆ ಸ್ವಲ್ಪ ರಾಟಿ ಬರ್ತಿದ್ವು.
ಹ್ಮ್
ಅವ್ನ್ ಬಿಟ್ರೆ ಬೇರೆ ಏನು ವೈಯಕ್ತಿಕ ಇಲ್ಲ ಇಲ್ಲ ನಮಗೆ.
ಹ್ಮ್
ಹಿಂಗಾಗಿ ನಮಗ ಅನುದಾನ ಬಹಳ ಕೊರತೆ ಇತ್ತು.
ಹ್ಮ್
ಅದು ಇದ್ದಿದ್ರಾಗ ತೃಪ್ತಿ ಪಟ್ಕೊಂಡು ಎಷ್ಟು ಸಾಧ್ಯತೆ ಅಷ್ಟ್ ಮಾಡಿದ್ವಿ. ಸ್ಥಳೀಯ ಗ್ರಾಮ ಪಂಚಾಯತಿ ಮತ್ತ ಸ್ಥಳೀಯವಾಗಿ ಜನರ ಸಹಕಾರಲಿದ್ದ ನಾವು ಪಶುಪತಿಯಾಳ ಗ್ರಾಮಕ್ಕೆ ನೂತನ ಒಂದ್ ಗ್ರಾಮ ಪಂಚಾಯತಿ ಎಷ್ಟೋ ವರ್ಷಲಿದ್ದ ಹತ್ತೊಂಬತ್ ನೂರ ಐವತ್ ಮೂರ್ಲಿದ್ದನ ಅದ ಆಸ್ತಿ ಗ್ರಾಮ ಇದಕ್ ತಗೊಂಡಿದ್ರ ಅವ್ರು ಗಾಂವ್ ಠಾಣ ಒಡಾಯ್ಸಕ.
ಹ್ಮ್ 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 ಹ್ಮ್
ಅದನ್ನ ಯಾರ ಕಡೆತನೂ ಗ್ರಾಮ ಪಂಚಾಯತಿ ಕಟ್ಟೋದಾಗಿದ್ದಿಲ್ಲ.
ಹ್ಮ್
ಮತ್ ನಾವೆಲ್ಲರೂ ಸಹಕಾರಲಿದ್ದ ಅದನ್ನ ಸರ್ಕಾರಕ್ಕೆ ತಗೊಂಡು ಏನ್ ಸಿದ್ದರಾಮಯ್ಯನವ್ರ ಹೊಸ ಪಂಚಾಯತಿ ಏನ್ ಮಾಡಿದ್ರಲ್ಲ ಅದಕ್ಕೊಂದು ನಮ್ಮ ಸಿ ಎಸ್ ಶಿವಳ್ಳಿ ಅವ್ರು ನಮ್ಮ ಊರಿಗೆ ಪಂಚಾಯತಿ ಕೊಡ್ಸಿದ್ರು.
ಹ್ಮ್ ಹ್ಮ್ ಹೌದು. ಹ್ಮ್.
ಅದಕ್ಕೆ ಸರ್ಕಾರ ರೀತಿ ನಾವು ನೂತನ ಕಟ್ಟಡನ ಮುಂಜೂರು ಮಾಡಿಸ್ಕೊಟ್ಟಿವಿ.
ಸರಿ, ಓಕೆ. ತಾಲೂಕ್ ಪಂಚಾಯತಿಗೆ ತಾವು ಬಂದ್ರಿ, ಏನೇನ್ ನಂಬಿಕೆ ಇಟ್ಕೊಂಡ್ ಬಂದಿದ್ರಿ? ಅಟ್ಲೀಸ್ಟ್ ಆಗಿರ್ತಕ್ಕಂಥ ಅಭಿವೃದ್ಧಿ ಆದ್ರೂ ಯಾವ್ದು ಸರ್ ನಿಮ್ ತಾಲೂಕ್ ಪಂಚಾಯತಿ ಕ್ಷೇತ್ರದಲ್ಲಿ?
ನಾವು ಹೆಚ್ಚಾಗಿ ಶಿಕ್ಷಣಕ್ಕೆ, ನೀರು, ರಸ್ತೆ ಇವಕ್ಕ ನಾವು ಮಾನ್ಯತೆ ಕೊಟ್ಟೇವಲ್ಲ ಹೊರತು ಬೇರೆ ವಿಚಾರ ಮಾಡಲಿಲ್ಲ.
ಹ್ಮ್ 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 ಹ್ಮ್
ನನ್ನ ಕ್ಷೇತ್ರ ವ್ಯಾಪ್ತಿಯೊಳಗೆ ಎರೆಬುದಾಳ ಪಶುಪತಾಳ ಬರ್ತಿತ್ತೆ.
ಹ್ಮ್
ಅದಕ್ಕೆ ಹೆಚ್ಚಿನ ಪ್ರಮಾಣದಾಗ ನಾವು ಇದು ಇದ್ದಿದ್ದಲ್ಲ, ರಂಗಮಂದಿರ ಇದ್ದಿಲ್ಲ, ಸಾಲಿ ಕೋಡಿ ರಿಪೇರಿ ಇದ್ವು.
ಹ್ಮ್ ಹ್ಮ್
ಅವನ್ನೆಲ್ಲ ನಮ್ಮ ಕೈಲಿ ನಮ್ಮ ಅನುದಾನ ಎಷ್ಟಾಕಿತ್ತು ಏನ, ಮತ್ತು ಜಿಲ್ಲಾ ಪಂಚಾಯತ್ ಹಿಡಿದು ಆಟದ ಮೈದಾನಕ್ಕೆ, ಆನಂತರ ಪೇವರ್ಸ್ ಹಾಕ್ಸೋದು, ಮಕ್ಕಳಿಗೆ ಡೆಸ್ಕ್ ಎಂ ಪಿ ಆರ್ ಕಡೆಯಿಂದ ಡೆಸ್ಕ್ ಕೊಡಿಸೋದು, ಸ್ಮಾರ್ಟ್ ಕ್ಲಾಸ್ ಕೊಡಿಸೋದು, ಇವೆಲ್ಲ ನಮಗ ನೀಗದಾರ್ದು ಎಲ್ಲ ದೊಡ್ಡ ಹಿಡಿದು ಮಾಡಿಸಿಸಿವಿ.
ಹ್ಮ್ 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 ಸರಿ, ತಾವು ಗ್ರಾಮ ಪಂಚಾಯತಿಯಲ್ಲಿ ಆದಷ್ಟು ಕೆಲಸ ತಾಲೂಕ್ ಪಂಚಾಯತಿ ನೀವು ಬಂದ್ಮೇಲೆ ಆಗ್ಲಿಲ್ಲ.
ಆಗಿಲ್ಲ ಸರ್.
ನೀವು ಅವಾಗ ಏನಾದ್ರು ಅಧ್ಯಕ್ಷರಾಗ್ಲಿಕ್ಕೆ ಫೈಟ್ ಏನಾದ್ರು ಮಾಡಿದ್ರ? ಕೆಟಗರಿ ಬಂದಿತ್ತ?
ಇಲ್ಲ, ಐದು ವರ್ಷ ಮಹಿಳಾನ ಬಂದ್ಬಿಡ್ತೀರಿ, ಸಾಮಾನ್ಯ ಮಹಿಳೆ ಬಂತೆ, ಹೀಗಾಗಿ ಅದು ಅವಕಾಶ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದನೇ ಅವಧಿಯೊಳಗೆ ನಮ್ಮನ್ನು ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷರು ಮಾಡ್ತೇವೆ ಅಂತೇಳಿ ಅಂದಿದ್ರೆ ಕಳಿಸ್ತಾ ನಮ್ಮವರು ಒಬ್ರು ಸಾಮಾನ್ಯ ವರ್ಗಲಿದ್ದ ಮಹಿಳಾ ಅಧ್ಯಕ್ಷರಾದ್ರೆ ಅವ್ರು ಆಗಿದ್ದಕ್ಕೆ ಎಲ್ಲ ಎರಡು ಒಂದ ಜಿಲ್ಲಾ ಪಂಚಾಯತಿಗೆ ಬೇಡ ಅಂತ ಹೇಳಿ ಮುಂದಿನ ತೀರ್ಮಾನ ಕೊಡ್ತೇವೆ ಅಂದ್ರೆ, ಹಿಂಗಾಗಿ ನಾವು ಅದ್ರ ಕಡೆ ಇದು ಮಾಡಿ ಗಮನ ಹರಿಸ್ತೀವಿ.
ಮಾಡ್ಲಿಲ್ಲ. ಹ್ಮ್ ಹ್ಮ್ ಗಮನ ಹರಿಸ್ಲಿಲ್ಲ. ಸರಿ, ಹಿಂದಿನ ಸರ್ಕಾರ ತಾವು ಗೆದ್ದು ಬರ್ಬೇಕಾದ್ರೆ ರಾಜ್ಯ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ, ಈಗಿನ ಸರ್ಕಾರನೇ. ಅವಾಗ ಸಿದ್ದರಾಮಯ್ಯ ಅವರು ಇದ್ರು, ಅವಾಗ ನಿಮ್ಮ ಚನ್ನಬಸಪ್ಪ ಶಿವಳ್ಳಿ ಅವರು ಇದ್ರು ಶಾಸಕರು. ಮತ್ತೆ ನಿಮ್ಮ ಅಧಿಕಾರ ಮುಗಿಯಾಕೆ ಬಂದಂತ ಸಂದರ್ಭದಲ್ಲಿ ನಿಮ್ಮ
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರ
ಕುಮಾರಸ್ವಾಮಿ ಅವರು ಶಾಸಕ, ಈಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು, ಅವಾಗ ಕುಸುಮಾವತಿ ಶಿವಳ್ಳಿ ಅವರು ಇಲ್ಲಿ ಶಾಸಕರಾದ್ರು.
ಹ್ಞೂ ಹ್ಞೂ
ಆ ಅವಾಗ ಅಭಿವೃದ್ಧಿಗೂ ಈಗಿನ ರಾಜ್ಯ ಸರ್ಕಾರ ಅಭಿವೃದ್ಧಿಗೂ ಇರುವಂತ ವ್ಯತ್ಯಾಸಗಳನ್ನ ಸರ್
ಅಜಗಜಾಂತರ ವ್ಯತ್ಯಾಸ ಐತ್ರಿ.
ಹೇಗೆ?
ಹೆಂಗಂತಂದ್ರಿ, ಅವಾಗ ನಾವು ಸರ್ಕಾರ ಕುಮಾರಸ್ವಾಮಿ ಅವ್ರ ಸರ್ಕಾರ ಇದ್ದಾಗ ಪ್ರೋತ್ಸಾಹ ಕೊಟ್ಟಾರ.
ಹ್ಮ್
ಮುಂದೆ ಬಂದಂತ ಯಡಿಯೂರಪ್ಪನ ಸರ್ಕಾರ, ಬೊಮ್ಮಾಯಿ ಸರ್ಕಾರದಾಗೂ ಸಹಿತ ಇವತ್ತು ಒಂದು ಮನಿ ಬಿದ್ದೈತಿ, ಸ್ವಲ್ಪ ನಾಲ್ಕ ಕಲ್ಲ ಬಿದ್ದಾವಂದ್ರು ಸಹಿತ ಐವತ್ ಸಾವಿರ ರೂಪಾಯಿ ಕಡಿ ಕಡಿಮೆ ಅಂದ್ರೆ ಐವತ್ ಸಾವಿರ ರೂಪಾಯಿ ಯಡಿಯೂರಪ್ಪನವ್ರು ಕೊಟ್ರ ಅವು ದೊಡ್ಡ ಮಳೆ ಆದಾಗ.
ಹ್ಮ್ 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 ಹ್ಮ್
ಅವು ಸಾಕಷ್ಟು ಜನರಿಗೆ ಬಹಳ ಬಡವರಿಗೆ ಅನುಕೂಲ ಅನುಕೂಲ ಐತೆ.
ಅನುಕೂಲ ಆಯ್ತು. ಹ್ಮ್
ಮುಂದೆ ಬೊಮ್ಮಾಯಿಯವರು ಅದನ್ನು ಮುಂದುವರ್ಸ್ಕೊಂಡು ಹೋದ್ರು.
ಹ್ಮ್
ಕುಮಾರಸ್ವಾಮಿ ಅವರು ಸಹಿತ ಎರಡ್ ಲಕ್ಷ ರೂಪಾಯಿಗೆ ರೈತರ ಸಾಲ ಮನ್ನಾ ಮಾಡಿ ದೊಡ್ಡದೊಂದು ಐತಿಹಾಸಿಕ ಕ್ರಾಂತಿ ಮಾಡಿದ್ರೆ ಮತ್ತೆ ಅದೆಲ್ಲ ಜನರಿಗೆ ಬಹಳ ಅನುಕೂಲ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಜನರಿಗೆ ತಲುಪಿಸಾಕ ನಮ್ದು ಸ್ವಲ್ಪ ಅಲ್ಪ ಸ್ವಲ್ಪ ಕೊಡುಗೆ.
ಆಯ್ತು ಸರಿ.
ಹಾ
ಈಗ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಆಗದಂತೆ ಐದು ವರ್ಷ ಆಯ್ತು. ತಾವು ಕೂಡ ಆದ್ರೂ ಕೂಡ ಮಾಜಿ ಆದ್ರೂ ಕೂಡ ಈಗಲೂ ಕೂಡ ತಾವು ದಿನನಿತ್ಯ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಒಂದು ಗ್ರಾಮ ಒಂದು ಚುನಾವಣೆ ಇದರ ಬಗ್ಗೆ ಇದು ಸರಿನಾ ತಪ್ಪಾ ಸರಿ ಈಗ ಆಗ್ತಾ ಇರೋದು?
ನಮ್ಗೆ ಅದು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಪಕ್ಷದ ಮ್ಯಾಗ ನಡಿತೇವು ಒಳ್ಳೆ ವಿಚಾರ ರೀ.
ಹ್ಮ್
ಆದ್ರೆ ಈ ಗ್ರಾಮದೊಳಗಿನ ಪಕ್ಷದ ಮ್ಯಾಗ ನಡೆದ್ರ ಅದು ಅಷ್ಟು ಸರಿ ಅನ್ಸಂಗಿಲ್ಲ ಅಂತ ನಮ್ಮ ಅಭಿಪ್ರಾಯ, ಸ್ಪಷ್ಟವಾದ ಅಭಿಪ್ರಾಯ. ಹೌದು, ಯಾಕಂದ್ರೆ ಜನರಿಗೆ ಇಲ್ಲಿ ಎಲ್ಲಾರು ಸುಶಿಕ್ಷಿತರ ಇಲ್ಲ, ನಿರಕ್ಷರಿಗಳು ಅದಾರ.
ಸ್ಪಷ್ಟವಾದಂತ ಅಭಿಪ್ರಾಯ. ಎಸ್, ಓಕೆ. ಹ್ಮ್ ಹ್ಮ್
ಹ್ಮ್ ಜಿಲ್ಲಾ ಪಂಚಾಯತಿ ಯಾವ್ದು, ತಾಲೂಕ್ ಪಂಚಾಯತಿ ಯಾವ್ದು, ಗ್ರಾಮ ಪಂಚಾಯತಿ ಒಂದೊಂದು ವಾಡಿ ಮೂರು ನಾಲ್ಕು ಅಭ್ಯರ್ಥಿಗಳು ಇರ್ತಾರ.
ಹೌದು
ಎದಕ್ಕೆ ಹಾಕ್ಬೇಕು ಕನ್ಫ್ಯೂಸ್ ಮಾಡ್ಕೊಂಡು ಮತದಾನ ಕಡಿಮೆ ಆಗ್ಬೋದು, ಆನಂತರ ಮತದಾನ ಕೆಡಬಹುದು ಅಂತ ನಮ್ಮ ನಮಗ ಸ್ವಲ್ಪ ಅನಿಸ್ತಾ.
ಹೌದು ಅಭಿಪ್ರಾಯ.
ಮುಂದೆ ತಮಗೆ ಕ್ಷೇತ್ರದಲ್ಲಿ ನಾವು ಕೇಳಿದ ಪ್ರಕಾರ ಶಿವಲಿಂಗಪ್ಪ ವಡಕಣ್ಣವರವರಿಗೆ ನಾವು ಜಿಲ್ಲಾ ಪಂಚಾಯತಿ ಕರೆ ತರ್ತೀವಿ ಅನ್ನುವಂಥ ವಿಷಯನ ಕೂಡ ನಾವು ಕೇಳ್ತಾ ಇದ್ದೀವಿ, ಹೌದಾ ಸರ್?
ಸರ್, ನಾವು ಪ್ರಯತ್ನಕ್ಕೆ ಐತಿ, ಆದ್ರೆ ಅದು ವರಿಷ್ಠರ
ಹ್ಮ್ ನೋಡಿದ್ರೆ ಹ್ಮ್
ತೀರ್ಮಾನದ ಮ್ಯಾಗ ಐತಿ. ಅವ್ರು ಅವಕಾಶ ಮಾಡಿಕೊಟ್ರೆ ನಾವು ಸೇವಾ ಸಲ್ಸಕ್ಕೆ ರೆಡಿ ಐತಿ
ಹಾಗಾದ್ರೆ ಅವಕಾಶ ಮಾಡಿಕೊಟ್ರೆ ತಾವು ಪ್ರಬಲ ಆಕಾಂಕ್ಷೆ.
ಆಗ್ತೇವೆ.
ಓಕೆ.
ನಮ್ಮ ಹಿನ್ನೆಲೆ ಗಿನ್ನೆಲೆ ನೋಡ್ಕೊಂಡು ಅವರು ಅವಕಾಶ ಒದಗಿಸ್ಕೊಟ್ರೆ, ಯಾಕಂದ್ರೆ ಈಗ ಹಳೇ ನಮ್ದು ಗುಡಿಗೇರಿ ಜಿಲ್ಲಾ ಪಂಚಾಯತ್ ಇತ್ತೆ, ಈಗ ಅದು ತಪ್ಪಿ ಸಂಶಿ ಜಿಲ್ಲಾ ಪಂಚಾಯತ್ ಸೇರ್ಪಡೆ ಆಗಿವಿ.
ಹ್ಮ್ ಹ್ಮ್ ಸಂಸ್ಥೆ ಜಿಲ್ಲಾ ಪಂಚಾಯತ್. ಹ್ಮ್
ಅಲ್ಲಿನೂ ನಮ್ಮ ಹಿತೈಷಿಗಳದಾರ, ಎಲ್ಲಾರು ಚಲೋ ಐತಿ, ಅವಕಾಶ ಮಾಡಿಕೊಟ್ರೆ ಇದಾಗ್ತದೆ.
ಹ್ಮ್ ಹ್ಮ್ ಸರಿ, ಈ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಯಿಂದ ಅಭಿವೃದ್ಧಿ ಈಗ ಸದ್ಯ ನಡೀತಾ ಇರುವಂತಹ ಅಭಿವೃದ್ಧಿಗೆ ಕುಂಠಿತವಾಗಿದೆಯಾ ಅಥವಾ ಗ್ಯಾರಂಟಿಗೆ ಸರಿಯಾದ ರೀತಿಯಿಂದ ಮಾರ್ಗ ಅಲ್ಲ ಅಂತ ಅನ್ಸುತ್ತಾ ನಿಮಗೆ ಗ್ಯಾರಂಟಿ?
ಕುಂಠಿತ ಆಗೈತಿ ಸರ್, ಭಾಳ ಕುಂಠಿತ ಆಗೈತಿ. ಯಾಕಂದ್ರೆ ನಾವು ಅವಾಗಿನ ಅವತ್ತು ನಮ್ಮ ಶಿವಳ್ಳಿ ಮೇಡಮ್ ನಮ್ಮ ಪಾರ್ಟಿಯರ್ ಅಲ್ಲ ಅಂದ್ರು ಸಹಿತ ಅವ್ರಿಗೆ ಸಾಕಷ್ಟು ಹೋಪ್ಸಿದ್ದು, ಸಾಕಷ್ಟು ಕೆಲಸ ಮಾಡಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ಅದ್ರ ತಕ್ಕ ಒತ್ತಾಸೆಯಾಗಿ ನಮ್ಮ ಸರ್ಕಾರನೂ ಅವ್ರಿಗೆ ಅನುದಾನ ಕೊಡ್ತಿತ್ತು. ಈಗಿರುವಂತ ನಮ್ಮ ನಮ್ಮವರ ಶಾಸಕರದಾರ ಎಂ ಆರ್ ಪಾಟೀಲ್ ರೀ, ಪಾಪ ಅವ್ರಿಗೆ ಯಾವುದೂ ಒಂದು ಸರಿಯಾದ ಪ್ರೋತ್ಸಾಹ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಅವಾಗೇನು ನಮ್ಮ ಸರ್ಕಾರ ಇದ್ದಾಗ ರೋಡು ಸಾಲಿ ಇನ್ನಿತರ ಕೆಲಸ ಏನಿದ್ವಲ್ಲ ಅವ ಇನ್ನೂವರೆಗೂ ನಡ್ಕೊಂಡು ಹೊಂಟಾವಲ್ಲ ಹೊರತು ಈ ಹೊಸ ಸರ್ಕಾರ ಹೊಸ ಈ ಸರ್ಕಾರದನು ಏನೂ ಬಂದಿಲ್ಲ.
ಹ್ಮ್ ಹ್ಮ್
ಮತ್ತೇನು ಅವಧಿಯೊಳಗೆ ಏನು ಸಿದ್ದರಾಮಯ್ಯವ್ರ ಕೆಲಸ ಮಾಡಿದಲ್ಲ, ಈ ಅವಧಿಯಾಗ ಹಂಗ ಅವ್ರಿಗೆ ಕೆಲಸ ನಿಗ್ತಾ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ಅಭಿಪ್ರಾಯ ಅಂದ್ರೆ ಮೊದ್ಲಿನ ಸಿದ್ದರಾಮಯ್ಯನೇ ಬೇರೆ, ಈಗಿನ ಸಿದ್ದರಾಮಯ್ಯನೇ ಬೇರೆ.
ಹೌದ ಹೌದ್ರಿ ಸರ್.
ಒಂದ್ ವೇಳೆ ಜಿಲ್ಲಾ ಪಂಚಾಯತಿ ಚುನಾವಣೆ ಬರಬಹುದು ಅಂತ ಅನ್ಸುತ್ತಾ ಸರ್ ನಿಮಗೆ ಈಗ?
ನಮ್ಗ ಅದ್ರ ಬಗ್ಗೆ ಬಹಳ ಆಸಕ್ತಿನ ಕಳ್ಕೊಂಡ್ಬಿಟ್ಟೇವ್ರಿ. ಯಾಕಂದ್ರೆ ಐದು ವರ್ಷ ಆತ್ ಈಗ ಏನು ಯಾವ ಅಧಿಕಾರಿಗಳು ಇವ್ರಿಗೆ ಎಲ್ಲಾ ಒಟ್ಟ ಒಬ್ರ ಅಂತಲ್ಲ, ಇಡೀ ಮ್ಯಾಗ್ಲಿದ್ದ ತಳಗಿನ ಮಟನು ಎಲ್ಲಾರು ಈ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿನ ತೆಗಿಬೇಕಂತ ನಿಂತಾರೋ ಏನಂತ ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರಿಗೆ ತಮ್ಮದೇ ತಮ್ಮ ಕೈಯಾಗನೇ ಎಲ್ಲಾ ಅಧಿಕಾರಿಗಳು ಬರ್ಲಿ ಅಂತ ಅಂತ ವಿಚಾರ ತಗೊಂಡ್ರೆ ಜನಪ್ರತಿನಿಧಿಗಳನ್ನ ಮನಸ ಮಾಡವಲ್ರು.
ಹ್ಮ್ ಹ್ಮ್ ಸರಿ, ಈಗ ಒಂದ್ ವೇಳೆ ನಿಮ್ಗೆ ಜಿಲ್ಲಾ ಪಂಚಾಯತಿಗೆ ಅವಕಾಶ ಸಿಕ್ಕರೆ ಗುಡಿಗೇರಿ ಹಳೆ ಭಾಗ, ಗುಡಿಗೇರಿ ಹೊಸ ಭಾಗ, ಸಂಶಿ ಸಂಶಿ ಭಾಗದಿಂದ ನಿಮಗೆ ಅವಕಾಶ ಸಿಕ್ಕರೆ ಏನ್ ಕನ್ಸ್ ಕಟ್ಕೊಂಡ್ರಿ ಈ ಭಾಗಕ್ಕೆ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ನೀವು?
ಹ್ಮ್ ಹೌದು. ಹ್ಮ್
ನಿಮ್ದು ಯೋಚನೆ ಏನು? ಯಾಕೆ ನಿಮ್ಗೆ ಟಿಕೆಟ್ ಕೊಡ್ಬೇಕು ಹೈಕಮಾಂಡ್?
ಯಾಕೆ ಕೊಡ್ಬೇಕಂತಂದ್ರೆ ಸರ, ನಮ್ದು ಅನುಭವ ಒಂದೇದ.
ಹ್ಮ್
ಪಂಚಾಯತ್ಲಿಂದ ಹಿಡ್ಕೊಂಡು ತಾಲೂಕ್ ಪಂಚಾಯತ್ಲಿಂದ ಹಿಡ್ಕೊಂಡು ಮತ್ತು ಸ್ಥಳೀಯವಾಗಿ ಎಲ್ಲಾ ಮುಖಂಡರ ಜೊತೆಗೆ ಒಳ್ಳೆ ಉತ್ತಮ ಒಡನಾಟ ಐತಿ.
ಹ್ಮ್ ಹ್ಮ್
ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ತರುವಂತ ನಮಗ ನಮ್ಮ ಕಲೆ ಯೋಜನಾ ಅದಾವ.
ಹ್ಮ್
ಮತ್ತು ದೀನದಲಿತರ ಬಡವರ ಎಲ್ಲರೂ ಸೇವಾ ಮಾಡ್ಬೇಕು ಅನ್ನೋದು ಒಂದು ಇದೆ ಐತಿ.
ಹ್ಮ್ ಹ್ಮ್
ಕ್ಷೇತ್ರಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡಬೇಕು.
ಹ್ಮ್
ತಾಲೂಕ್ ಪಂಚಾಯತ್ ಅನ್ಕ್ಯಾರ ಏನು ಕೆಲಸ ಮಾಡಕ್ ಆಗಲಿಲ್ಲ ಹೆಚ್ಚಾಗಿ ಅಂತ ಒಂದು ವಿಚಾರ ಐತ್ರಿ.
ಹ್ಮ್ ಹ್ಮ್
ಅವಕಾಶ ಕೊಟ್ರೆ ನಾವು ಅದನ್ನ ಈಡೇರಿಸ್ಬೇಕು ಅನ್ನೋದು ಐತಿ.
ಅವಕಾಶ ಸಿಕ್ಕರೆ ಬದಲಾವಣೆ ಕಹಳೆ.
ಹ್ಞೂ, ಬದಲಾವಣೆ.
ಎಸ್, ಓಕೆ. ಸರಿ.
ನಮ್ಮ ಎರೆಬುದಾಳ ಪಶುಪತಿಯಾಳ ತಾಲೂಕ್ ಪಂಚಾಯತಿನ ಆನಂತರ ಹುಡುಗಿ ಇದು ಸಂಶಿ ಭಾಗದ ಜಡ್ಪಿನ ಮಾದರಿ ಕ್ಷೇತ್ರ ಮಾಡ್ಬೇಕು ಅನ್ನೋದು ಒಂದು ಕನಸು ಐತ್ರಿ.
ಹ್ಮ್ ಹ್ಮ್
ಅದಕ್ಕೆ ಏನಾದರೂ ವರಿಷ್ಠರು ಅವಕಾಶ ಮಾಡಿಕೊಟ್ರೆ.
ಹ್ಮ್ ಸರಿ, ಈ ಬಾರಿ ಚುನಾವಣೆ ಆದ್ರೆ ಎಷ್ಟು ಸೀಟ್ ಗೆಲ್ಲಬಹುದು? ಲಾಸ್ಟ್ ಟೈಮ್ ತಾವು
ತಾಲೂಕ್ ಪಂಚಾಯತಿ ಹದಿಮೂರು ಗೆದ್ದಿದ್ದೀವಿ ರೀ
ಹ್ಮ್
ಹದಿನೈದರಲ್ಲಿ.
ಹ್ಮ್
ಈ ಸಲ ಜಿಲ್ಲಾ ಪಂಚಾಯತಿ ಅವಾಗ ಆರು ಜಿಲ್ಲಾ ಪಂಚಾಯತಿ ಇದ್ವು, ಅವಾಗ ನಾಲ್ಕು ಗೆದ್ದಿದ್ವಿ.
ಹ್ಮ್ ಹ್ಮ್
ಈ ಸಲ ಸ್ವಲ್ಪ ಕ್ಷೇತ್ರ ಮರು ಹೊಸ ಹೊಸ ಟೈಪ್ ಜನ ಆಗ್ತತಿ, ಮತದಾರರು ಹೊಸಬರಾಗ್ತಾರೆ.
ಹ್ಮ್ ಹ್ಮ್
ಆದರೂ ಸಹಿತ ನಾವು ಬಿ ಜೆ ಪಿಲಿದ್ದ ಮೆಜಾರಿಟಿ ತೊಗೊಂತೇವೆ ಅನ್ನೋದು ಒಂದು ವಿಶ್ವಾಸ ಐತ್ರಿ.
ಎರಡು ಕಡೆ ಮೆಜಾರಿಟಿ.
ಹೌದು,
Yes, thank you. ಕೊನೆಯದಾಗಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಏನು ಮುಂದಿನ ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಸಂಗ್ರಹಣೆ ನಾವೇನ್ ಮಾಡ್ತಾ ಇದ್ದೀವಿ. ಕೊನೆಯದಾಗಿ ತಾವು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿಯಾಗಿ ಈ ಕ್ಷೇತ್ರದ ಮತದ ಹೊಸ ಮತದಾರರಿಗೆ ಮತ್ತು ಹಳೆ ಮತದಾರರಿಗೆ ಮತ್ತು ಪಾರ್ಟಿ ಹೈಕಮಾಂಡ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ನಮಗೂ ಒಂದು ಅವಕಾಶ ಮಾಡಿಕೊಡ್ರಿ.
ಹ್ಮ್
ಯಾಕೆ ಹಿಂದಿನ ಅವಧಿಗೆನ ನಮಗೆ ಕೊನೆ ಹಂತದವರೆಗೂ ನೀವು ಜಿಲ್ಲಾ ಪಂಚಾಯತ್ ನಿಮಗೆ ಟಿಕೆಟ್ ಅಂತ ಹೇಳಿದ್ರಿ.
ಹ್ಮ್
ರಾತ್ರಿ ಒಂಬತ್ತು ಗಂಟೆವರೆಗೂ ಟಿಕೆಟ್ ಕೊಡೋದಿನ ಲಾಸ್ಟ್ ಅನಿವಾರ್ಯ ಬಂದು ನಮ್ಮ ಅಗದಿ ಬೇಕಾದವ್ರಿಗೆ ತಾವು ಕೊಟ್ಟಿದ್ದಕ್ಕೆ ನಾವು ಅದಕ್ಕೆ ಸ್ಪಂದನೆ ಮಾಡಿ ಪಕ್ಷವನ್ನು ಒಳ್ಳೆ ರೀತಿ ಒಳಗೆ ಮುನ್ನಡೆಸ್ಕೊಂಡು ಬಂದೇವಿ.
ಹ್ಮ್ ಹ್ಮ್
ಪಕ್ಷ ಇವತ್ತಿನವರೆಗೂ ಪಕ್ಷಕ್ಕೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಇಲೆಕ್ಷನ್ ಅಲ್ದ
ಹ್ಮ್
ಎಮ್ ಎಲ್ ಎ ಎಲೆಕ್ಷನ್ ಬಂದು ಬೈ ಎಲೆಕ್ಷನ್ ಬಂದು ಸಾಕಷ್ಟು ದುಡಿದ್ವಿ ನಾವು.
ಹ್ಮ್
ಆನಂತರ ಈ ಸಲನೂ ನಮ್ಮ ಕ್ಷೇತ್ರ ಶಾಸಕರನ್ನ ಆರ್ಸಕ್ಕೆ ನಾವು ಸಾಕಷ್ಟು ನಮ್ಮ ಸಮಾಜ ಕಟ್ಕೊಂಡು ಒಳ್ಳೆ ಇತರೆ ಮಂದಿನ ನಾವು ಬಿ ಜೆ ಪಿಗೆ ತರಕ್ಕೆ ಭಾಳ ಪ್ರಯತ್ನ ಮಾಡಿ ಮತ್ತು ಯಶಸ್ವಿ ಮತದಾನ ಮಾಡಿಸೀವಿ. ಆನಂತರ ಲೋಕಸಭಾದಾಗೂ ಭಾಳ ಕ್ರಿಟಿಕಲ್ ಇತ್ತಿಲ್ಲ ನಮ್ಮಲ್ಲಿ, ನಮ್ಮ ಧಾರವಾಡ ಜಿಲ್ಲಾದಾಗ ಒಂದು ವರ್ಗದ ಜನ ಒಂದು ಸ್ವಲ್ಪ ಏನೋ ಒಂದು ಇದು ಟೈಪ್ ನಡೆಸಿದ್ರು.
ಹ್ಮ್
ಆದರೂ ಅದನ್ನೆಲ್ಲ ಮೆಟ್ಟಿ ನಿಂತು ನಾವು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಮತ್ತೊಮ್ಮೆ ಕೇಂದ್ರ ಮಂತ್ರಿ ಮಾಡಕ್ಕೆ ನಾವು ಭಾಳ ಇಲ್ಲಿ ಸೇವೆ ಸಲ್ಲಿಸೇವಿ.
ಹ್ಮ್.
ಅದಕ್ಕೆ ನಮಗೂ ಒಂದು ಏನೋ ಕೊಟ್ರೆ ಒಂದು ಸ್ವಲ್ಪ ಚಲೋ ಆಗ್ತೈತಿ ಅಂತೇಳಿ ಜನರ ಸೇವೆ ಇನ್ನೊಮ್ಮೆ ಮಾಡ್ಬೇಕು ಅನ್ನೋದು ನಮ್ಮ ಆಸೆ ಐತಿ.
Okay, thank you Shivalingappa Mahadevappa ವಡ್ಕಣ್ಣವರವರೇ, ತುಂಬಾ ಧನ್ಯವಾದಗಳು.
ನಮಸ್ಕಾರ. ಏನೋ ಏನಾದರೂ ತಾವು ಮಾತಾಡೋದು ತಪ್ಪಾಯ್ತು ಕ್ಷಮೆ ಇರಲಿ ಸರ್.
ತಮ್ಮ ತಮ್ಮ ಮಾತ್ ಏ ಇಲ್ಲ ಇಲ್ಲ, ತಾವು ದೊಡ್ಡವರು. ಆ ತಮ್ಮ ಮಾತುಗಳನ್ನು ನೋಡ್ತಾ ಇದ್ರೆ ಅನುಭೋಗದ ಹಾದಿ, ತಾವು ಬಂದಿರತಕ್ಕಂತ ರೂಪುರೇಷೆಗಳನ್ನು, ಪ್ರಹ್ಲಾದ್ ಜೋಶಿ ಅವರನ್ನ ಐದನೇ ಬಾರಿಗೆ, ಪ್ರಹ್ಲಾದ್ ಜೋಶಿ ಅವರನ್ನ ಎರಡನೇ ಬಾರಿಗೆ ಸಚಿವರನ್ನಾಗಿ ಮಾಡ್ಲಿಕ್ಕೆ ಕುಂದಗೋಳ ವಿಧಾನಸಭಾ ಕ್ಷೇತ್ರದಿಂದ ಸಮರ್ಥವಾಗಿ ಯಾವುದೋ ಜಡಪಿ ಅಂದಿಲ್ಲ, ಯಾವುದೋ ಕ್ಷೇತ್ರ ಅಂದಿಲ್ಲ, ಹಗರಿರುಳು ದುಡಿದು ತಾವೇನೋ ಶ್ರಮಿಸಿದ್ರಿ. ಆ ಶ್ರಮಕ್ಕೆ ಶ್ಲಾಘನೆ ಆಗ್ಲಿ, ಆ ಭಗವಂತ ನಿಮ್ಗೆ ಯಶಸ್ಸನ್ನು ಕೊಡ್ಲಿ ಅಂತ ಹೇಳ್ತಾ ಸಂದರ್ಶನ ಮುಗಿಸ್ತದೆ. ನಮಸ್ತೆ, ಜೈ.